ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು Kalikannada chapter, like text book name Kalikannada, grade 4th, Kalikannada grade 4th, ನಾವು ಮತ್ತು ನಮ್ಮ ಶಾಲೆ, ನಾವು ಮತ್ತು ನಮ್ಮ ಶಾಲೆ, this is the poem name. ಇದರ ಲೈಕ್ ಆಮೈನ್ ಸಮಾನಾರ್ಥಕ ಪದ, ಸಿನೋನಿಮ್ಸ್. ಸಮಾನಾರ್ಥಕ ಪದ ಅಂದ್ರೇನು? ಸಿನೋನಿಮ್ಸ್. ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಇದೆ. ಸಮಾನಾರ್ಥಕ ಪದ. I am explaining both Kannada and English. Synonyms. One word having same meanings, one or more, two or more same meanings is called synonyms. ಒಂದು ಪದಕ್ಕೆ ಅದರದೇ ಆದ ಅರ್ಥ, ಅಂದ್ರೆ ಸೇಮ್ ಅರ್ಥ, ಒಂದೇ ತರದ ಅರ್ಥವನ್ನು ಕೊಡುವಂಥದ್ದೇ ಸಮಾನಾರ್ಥಕ ಪದ. ಸೊ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ದೀಪ ಅಂತ ಇದೆ. ದೀಪ ಮೀನ್ಸ್ what? Diyas ಅಲ್ವಾ? ಸೊ ನಾವು is equal to symbol ಅನ್ನು ಹಾಕ್ಬೇಕು. ದೀಪ is equal to ಹಣತೆ. ಏನಿದು? ಹಣತೆ, diyas. Okay, next second one, ಚೀಲ. ಚೀಲ ಅಂದ್ರೇನು? ಬ್ಯಾಗ್. ಓಕೆ, ಸೊ ಸಂಚಿ ಅಂತೀವಿ, ಸಂಚಿ. This also ಚೀಲ ಆಲ್ಸೋ ಬ್ಯಾಗ್, ಸಂಚಿ also bag. Same meanings is called as synonyms. Third one, ಹೂವು. ಹೂವು ಅಂದ್ರೇನು? ಫ್ಲವರ್. ಓಕೆ, ಸೊ ಪುಷ್ಪ ಅಂತೀವಿ. ಈಸಿಯಲ್ಲಿ ಬರಿಬೇಕು ಅಂದ್ರೆ ನಾನು ಇನ್ನೊಂದು ಬರಿತೀನಿ, ಕುಸುಮ. I am writing another one, Kusuma ಅಂದ್ರೇನು? ಫ್ಲವರ್. ಯಾ, ನೋಡ್ಕೊಳ್ಳಿ, ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ ಈಗ. ದೀಪ, ಹಣತೆ, ದಿಯಾಸ್. ಓಕೆ, ಚೀಲ, ಸಂಚಿ, ಬ್ಯಾಗ್, ಹೂವು, ಪುಷ್ಪ, ಕುಸುಮ. ಗೊತ್ತಾಯ್ತಲ್ವಾ ಹೇಗೆ ರೀಡ್ ಮಾಡುದು? ದೀಪ, ಹಣತೆ, ಚೀಲ, ಸಂಚಿ, ಹೂವು, ಪುಷ್ಪ ಆರ್ ಕುಸುಮ. ಇದ್ಯಾವುದು? ಸಿನೋನಿಮ್ಸ್. ನಾವು ಮತ್ತು ನಮ್ಮ ಶಾಲೆಯಲ್ಲಿ ಬರುವಂತಹ ಸಮಾನಾರ್ಥಕ ಪದಗಳು ಇದಿಷ್ಟು. ಎಸ್, ನಿಮಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ.
ಆ ಮೈನ್ ನಾವು ಸ್ವಂತ ವಾಕ್ಯ, ಓನ್ ಸೆಂಟೆನ್ಸಸ್ ನೋಡ್ಕೊಳ್ಳಿ. ಆ ಮೈನ್ ಓನ್ ಸೆಂಟೆನ್ಸಸ್, ಸ್ವಂತ ವಾಕ್ಯ ಅಂದ್ರೇನು? Own sentences. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. Own sentences. First one, ತೋಟ. ತೋಟ ಅಂದ್ರೇನು? Garden, like garden. Okay, so I am writing one sentence. ನಮ್ಮ ಮನೆಯ ಮುಂದೆ ಒಂದು ಹೂತೋಟವಿದೆ. ಓಕೆ, ನಮ್ಮ ಮನೆಯ ಮುಂದೆ ಒಂದು ಹೂತೋಟವಿದೆ ಅಂದ್ರೇನು? There is a flower garden in front of our house. Okay, ನಮ್ಮ ಮನೆಯ ಮುಂದೆ ಒಂದು ಹೂ ತೋಟವಿದೆ. ಎಸ್, ಏನು meaning? There is a flower garden in front of our house. Second one, ಬರಹ. ಬರಹ ಅಂದ್ರೇನು? ರೈಟಿಂಗ್ಸ್. Okay, writings. ನನ್ನ ಕನ್ನಡ ಬರಹ ಸುಂದರವಾಗಿದೆ. ನನ್ನ ಕನ್ನಡ ಬರಹ ಸುಂದರವಾಗಿದೆ. My Kannada writing is beautiful. ಸುಂದರವಾಗಿದೆ ಅಂದ್ರೇನು? ಬ್ಯೂಟಿಫುಲ್ ಆಗಿದೆ ಅಂತ ಅರ್ಥ. ಥರ್ಡ್ ಒನ್, ಕಾಮನಬಿಲ್ಲು. ಕಾಮನಬಿಲ್ಲು. ಕಾಮನಬಿಲ್ಲು ಅಂದ್ರೆ ರೈನ್ಬೋ. ಓಕೆ, ಕಾಮನಬಿಲ್ಲು ಅಂದ್ರೇನು? ರೈನ್ಬೋ. ಕಾಮನಬಿಲ್ಲು ಮೀನ್ಸ್ ರೈನ್ಬೋ. ಕಾಮನಬಿಲ್ಲಿನಲ್ಲಿ ಏಳು ಬಣ್ಣಗಳಿವೆ. ಏಳು ಬಣ್ಣಗಳಿವೆ. What do you mean by this sentence? ಕಾಮನಬಿಲ್ಲಿನಲ್ಲಿ ಏಳು ಬಣ್ಣಗಳಿವೆ. ಕಾಮನಬಿಲ್ಲಿನಲ್ಲಿ ಅಂದ್ರೆ in Kamanabillu, like rainbow, there are seven colors in a rainbow. There are seven colors in a rainbow. Fourth one, teacher. Teacher ಅಂದ್ರೆ teacher, you know, right? Teacher. ನನಗೆ ಕನ್ನಡ ಟೀಚರ್ ಅಂದರೆ ಇಷ್ಟ. ಇಲ್ಲಿ ಶ ಅಂಡರ್ that ಟಾ ಕಾನ್ಸೋನೆಂಟ್. ಓಕೆ, ಇಷ್ಟ. ನೋಡಿ, ನಾನು ಇದನ್ನು ಇಲ್ಲಿ ಇರೇಸ್ ಮಾಡ್ತೇನೆ, ಜಸ್ಟ್ ನಿಮಗೆ ಕಾಣಿಸ್ತಿಲ್ಲ ಅಂದರೆ. ಎಸ್, ನೋಡ್ಕೊಳ್ಳಿ ಇಲ್ಲಿ. ಇಷ್ಟ ಇಲ್ಲಿ ಬರೀತೇನೆ. I am writing here E ಶ ಅಂಡರ್ that ಟಾ ಕಾನ್ಸೋನೆಂಟ್. ನನಗೆ ಕನ್ನಡ ಟೀಚರ್ ಅಂದರೆ ಇಷ್ಟ. I like Kannada teacher. I like Kannada teacher. ನನಗೆ ಕನ್ನಡ ಟೀಚರ್ ಅಂದರೆ ಇಷ್ಟ. ಅರ್ಥ ಆಯ್ತಲ್ವಾ? ರೀಡ್ ಮಾಡ್ತಾ ಹೋಗ್ತೇನೆ ನೋಡಿ. ತೋಟ. ನಮ್ಮ ಮನೆಯ ಮುಂದೆ ಒಂದು ಹೂ ತೋಟವಿದೆ. ಬರಹ. ನನ್ನ ಕನ್ನಡ ಬರಹ ಸುಂದರವಾಗಿದೆ. ಕಾಮನಬಿಲ್ಲು. ಕಾಮನಬಿಲ್ಲಿನಲ್ಲಿ 7 ಬಣ್ಣಗಳಿವೆ. ಟೀಚರ್. ನನಗೆ ಕನ್ನಡ ಟೀಚರ್ ಅಂದರೆ ಇಷ್ಟ. ಎಸ್, ಓನ್ ಸೆಂಟೆನ್ಸಸ್ ನಿಮಗೆ ಅರ್ಥ ಆಯ್ತಲ್ವಾ? ನೆಕ್ಸ್ಟ್, ಬಿಡಿಸಿ ಬರೆಯಿರಿ ಅಂತ ಇದೆ. ಅಂದರೆ ಡಿವೈಡ್ ಮಾಡಿ, ವರ್ಡನ್ನು ನಾವು ಡಿವೈಡ್ ಮಾಡಿ ಬರೆಯುವಂಥದ್ದು. ಬಿಡಿಸಿ ಬರೆಯಿರಿ ಅಂದ್ರೇನು? ಡಿವೈಡ್ ಮಾಡಿ ಬರೆಯುವಂಥದ್ದು. ಓಕೆ, ವರ್ಡನ್ನು ನಾವು ಡಿವೈಡ್ ಮಾಡಿ ಬರೆಯುವಂಥದ್ದು. ಇದು E main. This is the main number E. Okay, first one ನಮ್ಮೂರು ಅಂತ ಇದೆ. ನಮ್ಮೂರು, ನಮ್ಮೂರನ್ನು ಯಾವ ಥರ ಡಿವೈಡ್ ಮಾಡೋದು ನಾವು? ನಮ್ಮೂರನ್ನು ಯಾವ ಥರ ನಾವು ಡಿವೈಡ್ ಮಾಡಿ ಬರಿಬೋದು? ನಮ್ಮ ಪ್ಲಸ್ ಊರು. ನಮ್ಮ ಮಾ ಕ್ಯಾರೆಕ್ಟರ್ ಇಲ್ಲಿ ಊ. ಓಕೆ, ನೋಡಿ ಇಲ್ಲಿ ನಮ್ಮ ಊರು, ಮ ಪ್ಲಸ್ ಊ ಮೂ ಆಯ್ತು. ಓಕೆ, ನಮ್ಮೂರು, ನಮ್ಮ ಪ್ಲಸ್ ಊರು. ಸೆಕೆಂಡ್ ಒನ್ ಮಳೆಗಾಲ. ಯಾವ ಥರ ಬರೆಯುವುದು? ಮಳೆ, ಫಸ್ಟ್ ವರ್ಡ್, ಫಸ್ಟ್ ಹಾಫ್ ಮಳೆ. ಸೆಕೆಂಡ್ ಕಾಲ, ಮಳೆ ಪ್ಲಸ್ ಕಾಲ, ಮಳೆ ಪ್ಲಸ್ ಕಾಲ, ಮಳೆಗಾಲ, ರೈನಿ ಸೀಸನ್. ನಮ್ಮೂರು ಅಂದರೆ ಅವರ್ ವಿಲೇಜ್. ಇರಬೇಕಮ್ಮ, ಇರಬೇಕಮ್ಮ, ಇರಬೇಕು ಪ್ಲಸ್ ಅಮ್ಮ, ಇರಬೇಕು ಪ್ಲಸ್ ಅಮ್ಮ, ಇರಬೇಕಮ್ಮ. ಫೋರ್ತ್ ಒನ್, ಗ್ರಂಥಾಲಯ. ಗ್ರಂಥಾಲಯ ಮೀನ್ಸ್ ಲೈಬ್ರರಿ. ಗ್ರಂಥಾಲಯ, ಗ್ರಂಥ ಪ್ಲಸ್ ಆಲಯ. ನೋಡಿ, ಗ್ರಂಥ, ಥ ಪ್ಲಸ್ ಆ, ಥ, ಥ, ಥ ಪ್ಲಸ್ ಆ, ಗ್ರಂಥ ಪ್ಲಸ್ ಆಲಯ, ಗ್ರಂಥಾಲಯ. ನಮ್ಮೂರು, ನಮ್ಮ ಪ್ಲಸ್ ಊರು. ಮಳೆಗಾಲ, ಮಳೆ ಪ್ಲಸ್ ಕಾಲ. ಇರಬೇಕಮ್ಮ, ಇರಬೇಕು ಪ್ಲಸ್ ಅಮ್ಮ. ಗ್ರಂಥಾಲಯ, ಗ್ರಂಥ ಪ್ಲಸ್ ಆಲಯ. ಎಸ್, ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನಿಗಾಗಿ ಕ್ಲಿಕ್ ಮಾಡಿ. Thank you for watching.